ಗುಲ್ಲಂಗಿ.
ಏನ್ರಿ ಅಜ್ಜಾರ್ ಇದು? ಏನ್ರಿ ಇದು?
ಇದು 1999ರಾಗ ರೀ. ರಾಜ್ಕುಮಾರ್ ಅವ್ರು ಹಿಡ್ಕೊಂಡು ಹೋದಾಗ ರೀ, ವೀರಪ್ಪ ಹಿಡ್ಕೊಂಡಾಗ.
ಅಲ್ಲ, ಇದು ನೀರ್ ಪಾರ್ ಕೊಡ್ ಬರ್ತಾರೇನ?
ಎಲ್ಲಿ ಹಾಕಿದ್ರೆ?
ವಯಸ್ಸು ಹೋತಲ್ಲ, ಯಾಕೆ ಧ್ವನಿ ಬರಲ್ಲ? ಒಂದ್ ಸ್ವಲ್ಪ ಧ್ವನಿ ಬರಲ್ಲ ಯಾಕಪ್ಪ? ಏನಾತು? ಏನ್ ರಾಜ್ಕುಮಾರ್ ಹಿಡ್ಕೊಂಡು ಹೋದಾಗ?
ಹಾಂ, ರಾಜ್ಕುಮಾರ್ ಹಿಡ್ಕೊಂಡು ಹೋದಾಗ ರೀ, ಇದು ಪುನೀತ್ ಕುಮಾರ್ ಅವರೆಲ್ಲ ಹೋರಾಟ ಮಾಡಿದ್ರು, ಬಿಡ್ಬಾರ್ದು, ನಮ್ಮ ಅಪ್ಪನ ತಂದೆ ಬಿಡ್ಬೇಕಂತೇಳಿ ಹೇಳಿದ್ರು ಅವರು.
ಓ, ರಾಜ್ಕುಮಾರ್ನ ಹಿಡ್ಕೊಂಡು ಹೋದಾಗ ಅವರು ಪತ್ರಿಕೆಗಳನ್ನ ತೆಗೆದಿಟ್ಕೊಂಡ್ರಿ?
ಹಾಂ, ತಗೊಂಡಿಟ್ಟಿವಿ ನೋಡಿರಿ ಸರ್.
ಹ್ಮ್
ಇದು ಹಿಡ್ಕೊಂಡು ಹೋದಾಗ ರೀ, ಇದು ಬಿಟ್ಟಾಗ ರೀ.
ನೀವೇನ್ ಮಾಡಿದ್ರಿ ರಾಜ್ಕುಮಾರ್ನ ಹಿಡ್ಕೊಂಡು ಹೋದಾಗ?
108 ದಿನ ರೀ ಅಂಗಡಿ ಬಂದ್ ಮಾಡೀವಿ ರೀ.
108 ದಿನ ಅಂಗಡಿ ಬಂದ?
ಹ್ಞೂ, ಬಂದ್ ಮಾಡಿದ್ವಿ ರೀ. ಮತ್ತು ತಹಸೀಲ್ದಾರ್ ಕರೆ ಕಳ್ಸಿದ್ರಿ ರೀ. ಮತ್ತು ನಮ್ಮ ಎಲ್ಲಪ್ಪ ಚಲೋ ಮಾಡು, ಬರ್ತಾರೆ ಅವರು ಅಂತೇಳಿ ಮತ್ತೆ ಹೇಳಿದ್ರಿ. ಮತ್ತು ಆಮೇಲೆ ಹೌದು, ತಹಸೀಲ್ದಾರ್ ಬಂದಿದ್ರು.
ತಹಸೀಲ್ದಾರ್ ಬಂದ್ರ? ಅವ್ರು ಬಂದ್ ಹೇಳಿದ್ರ ನಿಮ್ಗೆ?
ಹೌದು, ಅವ್ರು ಬಂದು ತಹಸೀಲ್ದಾರ್
ಹಾ.
ತಾಲೂಕ್ ತಹಸೀಲ್ದಾರ್ ಬಂದು ಇವ್ರಿಗೆ ಬಾಳ ಇಲ್ಲಪ್ಪ, ನೀವು ಹೋಟೆಲ್ ಮಾಡ್ಕೊಂಡು ಹೋಗು.
ಹೇಳಿದ್ರಿ. ಬರ್ತಾರೆ ಅವರು, ಇದು ಮಾಡಬೇಡ.
ಬರ್ತಾರ.
ಮತ್ತು 2000 ರೂಪಾಯಿ ಕೊಟ್ರಿ ಅವರು.
ನಿಮ್ಗ?
ಹೌದು, 2000 ಕೊಟ್ಟು ಮತ್ತೆ ಅಂಗಡಿ ಚಲೋ ಮಾಡಿಸಿದ್ರು ಹ್ಞೂ, ಮತ್ತು ಆಮೇಲೆ ಅಂಗಡಿ ಚಲೋ ಮಾಡಿದ್ದೀನಿ ರೀ ನಾನು.
ಪಾಪ. ಹ್ಮ್ ಹ್ಮ್ ಲಾಸ್ ಆಗತ್ತಾ, ಇದನ್ನ ಅಂಗಡಿ ಓಪನ್ ಮಾಡ್ಕ್ಯಾರಪ್ಪ ಅಂದ್ರ.
ಹ್ಞೂ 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 108 ದಿನಕ್ಕೆ ಬಂದ್ರಲ್ಲ ರೀ ಅವರು.
ಹ್ಮ್ ಹ್ಮ್ ಬಂದ್ರು.
ಬಂದು 108 ದಿನಕ್ಕೆ ಬಂದ್ರಿ.
ಬಂದಾಗ ಏನ್ ಮಾಡಿದ್ರಿ? ಏನ ಖುಷಿ ಆಯ್ತು?
ಏನಿಲ್ಲ, ನಾವು ಎಲ್ಲ ನಾವು ಜನರಿಗೆ ಮಿರ್ಚಿ ಕೊಟ್ಟಿನಿ ನೋಡ್ರಿ ಎಲ್ಲರಿಗೆ.
ಫ್ರೀ?
ಫ್ರೀಯಾಗಿ.
ಹಗ್ಗ ಒಂದಿನ ಫ್ರೀ ಮಿರ್ಚಿ.
ಹ್ಞೂ, 108 ಮಿರ್ಚಿ ಕೊಟ್ಟಿನಿ ರೀ, 108 ಕೊಟ್ಟಿನಿ ರೀ. 8 ಮಿರ್ಚಿ ಕೊಟ್ಟಿನಿ,
108 ಮಿರ್ಚಿ. 108ನೇ ದಿನಕ್ಕೆ ಬಂದ್ರು 108 ಮಿರ್ಚಿ ಫ್ರೀ.
ಮಿರ್ಚಿ ಫ್ರೀ ಕೊಟ್ಟಿನಿ ನೋಡಿ ಸರ್.
ಕಡೆ
ಇಷ್ಟೆಲ್ಲ ನೋಡ್ರಿ.
ವಿಚಿತ್ರ ಅಭಿಮಾನ ಇದು, ಸತ್ಯ ಇದು. ವಿಚಿತ್ರ ಅಭಿಮಾನ ಅಂದ್ರೆ ಮತ್ ನಾನು ರಾಜ್ಕುಮಾರ್ ಅಭಿಮಾನಿಗಳು ಬೈತಾರ ನನ್ನ, ಹೌದಲ್ರಿ?
ಹೌದು,
ಒಳ್ಳೆ ಅಭಿಮಾನ ಇದು. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬ ತುಂಬ ಸಂತೋಷ.
ಬಂದಿದ್ರ ನಿಮ್ಮ ಮನೆ, ನಿಮ್ಮ ಅಂಗಡಿಗೆ?
ನಮ್ಮ ಅಲ್ಲಿ ಮನೆಗೆ ಬಂದಿದ್ದಾರೆ ರೀ, ಕರ್ಸಿದ್ರಿ ನಮ್ಮನ್ನು ಅವ್ರು.
ಮನೆಗೆ ಬಂದಿದ್ರ ಶಂಕರ್ ಬಿದಿರಿ ಅವ್ರ?
ಇಲ್ಲ ಅಲ್ಲ, ಅಲ್ಲಿ ನಮ್ಮ ಅರ್ಲಾಪುರ ಮನೆ ರೀ, ಅಲ್ಲಿ ಬಂದಿದ್ರು ಸರ್.
ಆರ್ಲಾಪುರ ಮನೆಯವ್ರು ಬಂದಿದ್ರು. ಯಾಕೆ ಬಂದಿದ್ರು?
ಅವ್ರೇನು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ರೀ, ನಮ್ಮ ಭೇಟಿಯಾಗಿ ಹೋದ್ರಿ ಅವರೆಲ್ಲ.
ನಿಮ್ಮನ್ನ ಭೇಟಿಯಾಗಿ ಹೋದ್ರು. ಹ್ಮ್ ಹ್ಮ್ ರಾಜ್ಕುಮಾರ್ ಅವ್ರನ್ನ ಹತ್ತಿರದಿಂದ ನೋಡಿರೇನ?
ಹಾಂ, ನೋಡೀರಿ ಸರ್, ನೋಡಿ ನೋಡಿ ಸರ್, ನೋಡೀರಿ.
ನೋಡಿರಿ. ಹೇಳಿದ್ರೇನ ನಾವೆಲ್ಲ ಇಷ್ಟ ಅಭಿಮಾನ ಐತ್ ನಿಮ್ಗ ಅಂತಂದ?
ದೂರದ ಭಾಳ ಜನ ದೂರ ಕಾಣಲ್ಲ ರೀ.
ದೂರದಿಂದ ನೋಡಿದ್ರಿ. ಸರಿ, ನಿಮ್ಮ ಅವ್ರ ಮಗ ಭೇಟಿಗಿದ್ರ ಅವ್ರಿಗೆ ಹೇಳಿದ್ರೇನ?
ಹಾಂ, ಅವ್ರ ಒಟ್ಟಿಗೆ ಹೇಳಿ ಮಾತಾಡಿದ್ರಿ.
ಏನಂದ್ರಿ?
ಅವರೆಲ್ಲ ನೀನು ಬಾರಪ್ಪ ಅಲ್ಲಿ, ನಾವು ಅಲ್ಲಿ ಇದ್ದೀವಿ, ಎಲ್ಲ ನೋಡ್ಬೇಕು, ಎಲ್ಲ ನಮ್ಮ ನೌಕರ್ ಏನಾದ ಎಲ್ಲ ನೋಡ್ಬೇಕವ್ವ, ತೊಗೊಂಬ ಅಂದರೆ ಹ್ಞೂ ಅಂದ್ರಿ.
ಹ್ಮ್ ಹ್ಮ್ ನಮ್ಮ ಊರಿಗೆ ಬಾ.
ನಮ್ಮ ಮಂದಿ ಕರ್ಕೊಂಡು ಹೋಗಿ ಯಾವಾಗ ಬರಲಿಲ್ಲ ರೀ ಅವ್ರು ಯಾರು. ಅದಕ್ಕೆ ಅವೆಲ್ಲ ನೋಡ್ದಿದ್ರು ಅವರು.
ಹ್ಮ್ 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 ಪಾಪ ಅವರ ಇಲ್ದಂಗಾದ್ರಿ ಇವತ್ತು.
ಅವರಪ್ಪರ ಲಗ್ನ ಪತ್ರ ಎಲ್ಲ ಇದೆ.
ಇರ್ಲಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ ನಿಮ್ಮ ಮಾವರು ರಾಜ್ಕುಮಾರನ ಮೇಲೆ ಇಷ್ಟ ಅಭಿಮಾನ, ನೀವು ಆ ರಾಜ್ಕುಮಾರ್ ಅವರ ಅಭಿಮಾನಿಯವ್ರ ಮನೆಗೆ ಬಂದ್ಬಿಟ್ರಿ.
ಹ್ಞೂ. ಹ್ಞೂ ರೀ. ಹ್ಞೂ, ಹೌದು ರೀ.
ಸೊಸೆಯಾಗಿ ಏನ್ ಹೇಳ್ತೀರಿ ನಿಮ್ಮ ಅವ್ರ ಬಗ್ಗೆ?
ಅವ್ರು ವರ್ಷ ಮಾಡ್ಕೊಂತ ಇದಾರೆ ಇವ್ರು. ವರ್ಷ ಪುಣ್ಯತಿಥಿ ಮಾಡ್ತಾರೆ. ನಾವ್ ಬಂದಾಗಿಲ್ಲ 4 ವರ್ಷ ಮಾಡ್ಯಾರ ಇವ್ರು.
ರಾಜ್ಕುಮಾರ್ ಅವರು ಪುಣ್ಯತಿಥಿ ಮಾಡ್ತಾರ, ಹುಟ್ಟು ಹಬ್ಬ ಮಾಡ್ತಾರ.
ಮಾಡ್ತಾರೆ. ಮಾಡ್ತಾರೆ.
ಹೇಳ್ಬೇಕು ನಾನು ಹೇಳಕ್ಕಿಂತ ನೀನ.
ಮಾಡ್ತಾರೆ ಅವ್ರು, ಹುಟ್ಟುಹಬ್ಬ ಮಾಡ್ತಾರೆ.
ಹುಟ್ಟು ಹಬ್ಬ ಮಾಡ್ತಾರ.
ಮಾಡ್ತಾರೆ.
ಮನಿ ಮಗಲ್ದಾರ.
ಮನಿ ಮಗಲ್.
ನಮ್ಮ ಹೆಸರು ವಿಜಯಲಕ್ಷ್ಮಿ ಅಂತ.
ಹ್ಮ್ ಹ್ಮ್
2012ರಲ್ಲಿ ಈ ಊರಿಗೆ ನಾನು ಬಂದೆ.
ಹ್ಮ್ ಹ್ಮ್
ಬಂದಿಂತ ಇಲ್ಲೇ ಬಾಡಿಗೆ ಮನೆ ಮಾಡಿ ಇಲ್ಲೇ ಇದ್ದೆ. ಇಲ್ಲಿದ್ದಾಗ ಇವ್ರ ಪರಿಚಯ ಆದ್ರು ಅವಾಗ.
ಹೊನ್ನಪ್ಪ ಅಜ್ಜರ ಪರಿಚಯ ಆದ್ರು.
ಪರಿಚಯ ಆದ್ರು. ಪರಿಚಯ ಆದ್ರ ಅವ್ರ ಮನೆಯವ್ರು ಅಷ್ಟ್ರು ಪರಿಚಯ ಆದ್ರು. ಪರಿಚಯ ಆಗಿಂದ್ರ ಆಮೇಲೆ ಇದು ಕಾರ್ಯಕ್ರಮ ಮಾಡಿದ್ರು ಅವ್ರು.
ಏನ್ ಮಾಡಿದ್ರಮ್ಮ?
ಪುಣ್ಯ ಸ್ಮರಣೆ.
ಯಾರ್ದು?
ರಾಜ್ಕುಮಾರ್ ಪುಣ್ಯ ಸ್ಮರಣೆ ಮಾಡಿದ್ರು. ಅವಾಗ ನಾವು ಬಂದ್ವಿ. ಆಮೇಲೆ ಸಿರಾ, ಮೊಸರು, ಅವಲಕ್ಕಿ ಅವತ್ತನ್ನ ಮಾಡಿದ್ರು. ಮಾಡಿ ಇಷ್ಟೆಲ್ಲ ಇದು ಮಾಡ್ತಾರಲ್ಲ ಅಂತ ನಾವ್ ಇದು ಮಾಡಿದ್ವಿ. ನಮ್ಮ ಮನ್ಯಾಗ ನಮ್ಮ ಮಕ್ಳದ್ ಮಾಡಕ್ಕಾಗಲ್ಲ, ಇಷ್ಟು ರಾಜ್ಕುಮಾರ್ ಇಷ್ಟು ಹುಚ್ಚೈತ್ ನೋಡಂತ ನಾವ್ ಹೇಳಿದ್ವಿ ಅವ್ರಿಗೆ. ಅಂದ್ವಿ ನಾವು.
ನೀವು ಬರ್ತಿರ್ತೀರಿ ಆ ಕಾರ್ಯಕ್ರಮ?
ಕಾರ್ಯಕ್ರಮ ದಿನ ಬಂದ್ ಪಾಲ್ಗೊಳ್ತೀವಿ ವರ್ಷ.
ಪಾಲ್ಗೊಳ್ತೀರಿ.
2012ರಿಂದ ಪಾಲ್ಗೊಳ್ತೀವಿ ಅವ್ರು.
ಹ್ಮ್ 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 ಏನಂತೀರಿ ಮತ್ತ ಒಬ್ಬ ಸಿನಿಮಾದಲ್ಲಿ ನಟನೆ ಮಾಡ್ತಕ್ಕಂತ ಒಬ್ಬ ಆಕ್ಟರ್ ಅಂತ ಆಕ್ಟರ್ ಇಷ್ಟು ಹುಚ್ಚ ಐತಲ್ಲ, ಅದಕ್ಕೆ ಏನಂತೀರಿ?
ಅಷ್ಟು ಹುಚ್ಚೈತ್ ನೋಡಿ ಸರ್ ಅವ್ರಿಗೆ. ಹ್ಞೂನ್ರಿ.
ನಮಗೂ ಹುಚ್ಚಿಡ್ಸಿರ್ ಬಿಡ್ರಿ ಅವ್ರು.
ಅಷ್ಟು ಹುಚ್ಚೈತ್ ಸರ್ ಅವ್ರಿಗೆ. ನಾವ್ ಬಂದಾಗ್ಲಿದ್ದ ನೋಡ್ತೀನಲ್ಲ ಸರ್, ಒಟ್ಟ ಅವ್ರದ್ದು ಒಟ್ಟ ಒಂದ್ ವರ್ಷ ಮನ್ಯಾಗ ಇಲ್ಲ ಅಂದ್ರನ ಅವ್ರದ್ದು ಒಟ್ಟ ಆ ಟೈಮ್ ಎಲ್ಲ ರೆಡಿ ಮಾಡ್ತಾರೆ.
ರೆಡಿ ಮಾಡ್ಬಿಡ್ತಾರ.
ರೆಡಿ ಮಾಡ್ತಾರೆ ಸರ್ ರಾಜ್ಕುಮಾರ್ ಅವ್ರು. ಎಲ್ಲರಿಗೂ ಇಡೀ ಊರಿಗೆ ಇದು ಮಾಡ್ತಾರೆ ಸರ್ ಅವ್ರು.
ಹ್ಮ್ ಹ್ಮ್
ಮೊಸರು ಅವಲಕ್ಕಿ ಮತ್ತೆ ತಣ್ಣೊಂದ್ ಐಸ್ ತಂದ್ ಹಾಕ್ತಾರೆ ಸರ್.
ತಣ್ಣೊಂದ್ ಐಸ್ ತಂದ್ ಹಾಕ್ತಾರ.
ಐಸ್ ತಂದ್ ಹಾಕ್ತಾರ ಅದ್ರಾಗ. ಅದ್ರೊಳಗ ಒಬ್ಬ ಡಬ್ರ್ಯಾಗ ತಣ್ಣೊಂದ್ ಐಸ್ ತಂದ್ ಹಾಕ್ತಾರೆ.
ತಂದ್ ಹಾಕ್ತಾರ.
ಹಾಕ್ತಾರೆ ಸರ್.
ಓಕೆ ಓಕೆ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ, ಖುಷಿ ಆಯ್ತು ನನಗೆ.
ಹಾಕಿ ಎಲ್ಲರಿಗೂ ಇದು
Thank you, ನಮಸ್ಕಾರ.
ನಮಸ್ಕಾರ.
ಬರೇ ರಾಜ್ಕುಮಾರನ ಅಭಿಮಾನಿಯಾಗಿ ಈಟ ಇದೀರಾ, ಮತ್ತೆ ಏನಾರ ನಿಮ್ಮ ಹವ್ಯಾಸಗಳು ಏನಾರ ಅದಾವ?
ಹವ್ಯಾಸಗಳು ಅದಾವ್ರಿ.
ಏನ್ ಮಾಡ್ತೀರಿ?
ನಾವು ಸಣ್ಣದಾಗ ರೊಕ್ಕ ಸಣ್ಣ ಕಲಿಯಾಕಿನ್ರಿ ರೊಕ್ಕ. ಹಳೆ ನೋಟ್.
ಓ, ನಾಣ್ಯಗಳು ಸಂಗ್ರಹ ಮಾಡಿರಿ?
ಹೌದ್ರಿ, ನಾಣ್ಯ.
ಹ್ಮ್ ಹ್ಮ್ ಹ್ಮ್
ಏನ್ರಿ ಆಮೇಲೆ ಸಣ್ಣ ಊಟದ ಅದಾವ್ರಿ.
ಅದಾವನ್ರಿ ಈಗ? ತೋರಿಸ್ತೀರಿ?
ಹಾ, ತೋರಿಸ್ತೀರಿ.
ತೋರಿಸ್ರಿ ಹಂಗಾರೆ, ಎಲ್ಲಿದಾವು? ಒಂದ್ ಚೀಲದಾಗ ಹಾಕಿ ಇಟ್ಬಿಟ್ರಿ ಇವನ.
ಹೌದು, ಒಂದ್ ಚೀಲ ಹಾಕಿಟ್ಬಿಟ್ಟು ನೋಡಿ ಸರ್.
ಇಷ್ಟು ಕೊಂಡ?
ಹೌದ್ರಿ. ಇವು ಗಜ್ಗ ಕಣಗುಲ್ರಿ.
ಇವು ಏನ್ರಿ ಇವು?
ಇವು ಗಜ್ಗ ಕಾಲ ಕಣಗುಲ್ರಿ ಇವು.
ಇವು ನೀವು ಆಡಿದ್ವು?
ಆಡಿದ್ವಿ ನೋಡ್ರಿ, ನಾವು ಆಡಿದೀವಿ
ಇವು ಗಜಗ.
ಹ್ಞೂ ರೀ.
ಇವೆಲ್ಲ ನೀವು ಬಾಲ್ಯದಲ್ಲಿ ಆಡಿರುವಂತ ಇವು.
ಆಡಿದ್ರಿ ಇವು.
ಈಗಿನ ಕಾಲದಾಗ ಇವು ಗೋಲಿ.
ಗೋಲಿ ರೀ. ಆಗಿನ ಕಾಲದ ಆಡಿದಾರ ಅವು.
ನಿಮ್ಮ ಕಾಲದನು ಇದು ಇವು ಗಜಗ.
ಹಾ, ಗಜ್ಗರಿ ಅವು.
ಏನ್ ಇದು ಏನ್ರಿ ಇದು?
ಅದು ಕಣ್ಣುಗೋಲಿ ಅಂತ ಹೇಳ್ರಿ.
ಇವು ಏನ್ ಮಾಡ್ತೀರಿ?
ಇದು ಆಡ್ತಿದ್ರಿ ಅವಾಗ.
ಹೆಂಗ್ ಆಡೋದು ಇದು?
ಹಿಂಗ ನಾಲ್ಕು ಇಡೋದ್ರಿ ಇವನ್ನ. ಏನ್ರಿ ಹಿಂಗ ಆಡ್ತಿದ್ರಿ ಅವಾಗ. ಹಿಂಗ ಇಟ್ರಿ ಹಿಂಗ ಹಿಂಗಟ್ಟ ಹಿಂಗಟ್ಟೆ ಆಡ್ತಿದ್ರಿ ಅದು.
ಏನ್ ಹೊಡಿಬೇಕನ ಅವನ?
ಹಾ, ಹೊಡಿದ್ರಿ.
ವಾ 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 ವಾ. ಕಣಗಲಿ ಬೀಜ ಅಂತಾರ ಅವನ.
ಕಣಗಲಿ ಬೀಜ ಅಂತಾರೆ.
ಇವು ಯಾವ ಬೀಜ ರೀ ಇವು?
ಇವು ಗಜ್ಜಗ ಅಂತಾರ್ರಿ ಇವಕ್ಕ.
ಗಜಗ.
ಹ್ಞೂ ರೀ. ಗಜ್ಜಗ ರೀ ಇವು.
ಇವು ಎದಕ್ ಬರ್ತಾವ್ರಿ?
ಇವನು ಹಿಂಗ ಆಡ್ತಿದ್ರಿ, ಇವನು ನಾಲ್ಕು ಏನ್ ಹಿಂಗ ಇವು ಆಡವ್ರಿ ಇವು.
ಇವು ಆಡವು. ಹಂಗ ಆಡವು. ಮತ್ ಹಿಂಗ್ ಹಿಂಗ್ ಮಾಡ್ತಾರಲ್ಲ, ಅದೇ ಏನ್
ಸರಿ ಬೆಸ ಅಂದ್ರೆ ನಾಲ್ಕು ಇದ್ರ ಸರಿ ರೀ, ಮೂರ್ ಇದ್ರ ಬೆಸ ರೀ.
ಸರಿ ಬೆಸ.
ಸರಿ ಬೆಸ.
ಶರ ಬೆಸ ಅಂತಾರ ಅದಕ್ಕ. ಹಿಂಗ.
ಸರಿ ಬೆಸ.
ರೈಟ್ ರೈಟ್, ಸಮ ಬೆಸ.
ಜಾರ್ನಾಟ ಆಡ್ತೀವಿ.
ಇವೆಲ್ಲ ನೀವು ಆಡಿದ ಸಾಮಾನುಗಳು, ಇವು ಆಟದ ವಸ್ತುಗಳು ಇವು. ಇವು ಏನ್ರಿ ಇದು?
ಇದು ನೋಡ್ರಿ ಇದು.
ಕವಡಿ ರೀ ಇದು.
ಕವಡಿ ಇದು.
ಚಿಪ್ ರೀ, ಕವಡಿ.
ಕಪ್ಪೆ ಚಿಪ್ಪು.
ಹಾಂ, ಕಪ್ಪೆ ಚಿಪ್ ರೀ.
ಇದು ಕಲ್ಲು.
ಇದು ಇದರಿಂದ ಅವಾಗ ಕಾಲ್ಗೆ ರೀ ಇನ್ನ ರೀ.
ಸರ್, ಸ್ಮೋಕ್ ಮಾಡ್ತಿದ್ದಲ್ಲ ಸರ್.
ಬೆಂಕಿ ಹಚ್ಚಲಿಕ್ಕೆ.
ಹಾಂ, ಬೆಂಕಿ ಹಚ್ಚತ್ರಿ ಇಂದ್ರಿಂದ ರೀ.
ಇದು ಯಾಕಲ್ರಿ ಇದು?
ಇದು ಬೆಂಚಿಗಲ್ ಅಂತ.
ಯಾಕಲ್ರಿ ಇದು?
ಬೆಂಚಿಗಲ್ ರೀ ಇದು.
ಬೆಣಚಿ ಕಲ್ಲು.
ಹಾಂ, ಇದರಿಂದನೇ ನಾವು ಅವಾಗ ಬೆಂಕಿ ಹಚ್ತಿದ್ರಿ ಅವಾಗ.
ನೀವ್ ಹಚ್ಚಿರಿ?
ನಾವು ನಮ್ಮ ಅಪ್ಪರೆಲ್ಲ.
ಇದನ್ನ ಅದಕ್ಕೆ ತೆಗೆದಿಟ್ರಿ ಈಗ?
ತೆಗೆದಿಟ್ಟು ನೋಡಿ ಸರ್.
ಸಿಗಲ್ಲನ್ರಿ ಈಗಿನ ಕಾಲದಾಗ?
ಸಿಗ್ತಾವ್ರಿ.
ಕಡಿಮೆ.
ಈಗಿನ ಕಮ್ಮಿ ರೀ.
ಕಂಡಿಡಿಯೋದಾಗಲ್ಲ.
ಕಂಡಿಡೋದಾಗಲ್ಲ.
ಅದಕ್ಕ ಅಥವಾ ಇದು ಮಾಡಿರಿ ಇದನ್ನ?
ಹ್ಞೂ ರೀ ಸರ್.
ತೆಗೆದಿಟ್ರಿ ಹಂಗ.
ಹ್ಞೂ.
ಇವಷ್ಟದ ಕತೆ ಆಯ್ತು ಈಗ.
ಹ್ಞೂ.
ಇವೇ ನೀವು ಇವೇ ಏನ್ ಇಟ್ಟಿರಲ್ಲ?
ಇದು ಕಾಚು ಸರ್, ಅವಾಗಿನ ಕಾಲದಾಗ ಕಾಚು ಇದು.
ರೊಕ್ಕ.
ಕಾಚು ರೀ, ಅಕ್ಕಿನಾಗ ಕಾಚು ರೀ ಇದು.
ಹಾ ಹಾ, ಹಾ, ಹಾ.
ಎರಡಕ್ಕೆ ಅಕ್ಕಿನ ಕಾಚು ರೀ ಇದು ಸರ್ ಇದು.
ಎಲ್ಲಡಿಕೆ ಕಾಚಿದು?
ಹೌದು ಹೌದು ರೀ, ಕಾಚು.
ಮಣ್ಣು ಅಂದಂಗ ಐತಲ್ಲ.
ಹಾಂ, ಮಣ್ಣಲ್ರಿ, ಕಾಚು ರೀ ಇದು.
ಕೊಡ್ರಿ, ಹೆಂಗ ನೋಡೋಣ. ಅಲ್ಲಿ ಅಮ್ಮ ಕೊಡ್ರಿ ಅಕ್ಕ.
ಕಸ ಕಾಚು ನೋಡಿ ಸರ್.
ಇದನ್ನ ತಿನ್ನೋದ್ರಿಂದ ಏನಾಗತ್ರಿ?
ಇಲ್ರಿ, ಇದೇನೋ ಬಾಯಿ ಕೆಂಪಾಗಿ ಆಗಿನ ಮಂದಿ ರೀ ಮತ್ತೆ.
ಬಾಯಿ ಕೆಂಪಗ.
ಕೆಂಪಾಗಿ.
ರುಚಿ ಆಗೋದು.
ಹಾ ಹಾ ಎಲ್ಲಡಿಕೆ ಒಟ್ಟ.
ಎರಡಕ್ಕೆ ಹಾಕ ಹಾಕ್ಯಂದ ತಿಂತಿದ್ರು ಆಗಿನ ಮಂದಿ.
ಇದು ಕಾಚು ಇಟ್ಟಿಟ್ ಹಾಕಿಬೇಕನ?
ಸಹ ಸ್ವಲ್ಪ ಹಾಕಿ
ಸ್ವಲ್ಪ ಹಾಕಿಬೇಕಾ?
ಇಷ್ಟ ಹಾಕ್ಬೇಕು, ಖುಷಿ ಆಗ್ತೈತೆ.
ಅಬ್ಬಬ್ಬ. ನಿಜ ಐತೆ. ಇದು ಮಣ್ಣಿನ ತಯಾರು ಮಾಡಿದ್ದಾನೆ ಅದು?
ಇಲ್ಲ, ಅದು ಹೆಂಗ್ ಮಾಡ್ತಾರೆ ನೋಡ್ರಿ.
ಇಷ್ಟಕೊಂಡು ಹೆಂಗ್ ತೆಗೆದಿಟ್ಕೊಂಡ್ರಿ?
ನಾನು ಅದೊಂದು ಹವ್ಯಾಸ ಅಲ್ರಿ, ಅದು ಕೊಪ್ಪಳದ ಜಾತ್ರೆ ಹೋದಾಗ ತಮ್ಮ ಇದೀನಿ ರೀ. ಕಾಸು ಮಾತ್ರ ತಂದಿದ್ದೀನಿ.
ಕಾಚು ಮತ್ ಬಳಸ್ತಿರ್ತೀರಿ ದಿನ ಯಾವಾಗ್ರ?
ಹ್ಞೂ ರೀ. ಇದು ನಸ್ಪಿ ಟೈಪ್ ರೀ ಇದು.
ಸರಿ. ಹಸ್ಬಿಟಿ ಡಬ್ಬಿ ನೀವು ನಸಿ ತಿಕ್ತೀರನ?
ಇಲ್ರಿ, ಬೇಕಾರಾಗ.
ಓ, ಸಂಗ್ರಹ ಮಾಡಿ
ಸಂಗ್ರಹ ಮಾಡ್ತೀವ್ರಿ ಎಲ್ಲ. ಇವು 2 ರೂಪಾಯಿ ನೋಡ್ರಿ ಸರ್ ಇವು.
ನೀವು ಬಳಸಿರುವಂತ?
ನಾವು ಬಳಸಿದ್ರಿ ಇವು.
2 ರೂಪಾಯಿ ನಾಣ್ಯ.
2 ರೂಪಾಯಿ ಕೊಡ್ತೀರಿ ನೋಡ್ರಿ ಅವಾಗ ಕೂಲಿ ನಮ್ಗೆ 2 ರೂಪಾಯಿ ಇದು.
ನೀವು ಕೂಲಿಗೆ ಹೋದ್ರೆ 2 ರೂಪಾಯಿ ಕೊಡೋರು ಅವಾಗಿನ ಕಾಲದಾಗ.
ಹ್ಞೂ ರೀ.
ಅಬ್ಬಾ ನೋಡ್ರಿ ಈಗ.
2 ರೂಪಾಯಿ.
ಇವನು ಕೂಡ ತೆಗೆದಿಟ್ರಿ. ಇದು ಬೇರೆ ಐತಲ್ರಿ?
ಎಲ್ಲ ಅವಾಗಿನ.
ಇದು 2 ರೂಪಾಯಿ. ಇದು ಎಷ್ಟನೇ ಇಸ್ವಿ ಇದು ಮೇಡಮ್? ಇಸ್ವಿ ಇರಲ್ಲ ಅನ್ರಿ ಇದ್ರಾಗ?
ಇಲ್ರಿ.
ಇದ್ರಾಗಿಲ್ಲ, ಇದ್ರಾಗಿಲ್ಲ.
ಇಲ್ರಿ.
ಇದು 2 ರೂಪಾಯಿ ಇತ್ತು. ಮತ್ತೆ ಯಾವ ನೀವು ಬಳಸಿದ ನಾಣ್ಯಗಳನ್ನ ಹೇಳ್ರಿ.
20 ಪೈಸೆ ರೀ ಸರ್ ಇದು.
20 ಪೈಸೆ.
20 ಪೈಸೆ.
1970ರಂದು ಇದು.
71 ಸರ್.
ತಾಮ್ರದ ನಾಣ್ಯ ಏನ್ರಿ ಅವಾಗ?
ತಾಮ್ರ. ಎಂಟನೇ ನಾವು ಬಳಸಿ.
ನಿಮ್ದು ಪ್ರಯಾಣ ಎಲ್ಲಿಂದ ಶುರುವಾತು ಈ ನಾಣ್ಯದಾಗ ಹೇಳ್ರಿ.
1970ರಾಗ ಇರ್ತಾರೆ.
ಅಲ್ಲ, ನಾಣ್ಯಗಳು ಯಾವದ ಅಲ್ಲಿಂದ ಶುರುವಾತ ಅವನಿಗೆ ತೋರ್ಸ್ರಿ.
ಯಾವಾಗಿಂದ ನೀವು ಸ್ಟಾರ್ಟಿಂಗ್ ಮಾಡಿ?
ಸ್ಟಾರ್ಟಿಂಗ್.
1970ರಿಂದ.
ಹಾಂ, 70ರಿಂದ ರೀ.
70ರಿಂದ ಅಂದ್ರೆ ಇದೆ 20 ಪೈಸೆ.
ಇದು 20 ಪೈಸೆ.
ಇದು ಆಮೇಲೆ ರೀ?
ಆಮೇಲೆ ರೀ ಏನ್ರಿ 10 ಪೈಸೆ ರೀ.
10 ಪೈಸೆ.
ಹ್ಞೂ ರೀ.
ಇವನು ಎಲ್ಲ ನಾವು ನೋಡಿವ್ರಿ ಇವನ್ನ.
ಹ್ಞೂ ರೀ.
ನಾವು ನೋಡ್ಲಾರ್ದು ಬಿಡ್ರಿ, ನೋಡೋಣ.
ನೋಡ್ಲಾರ್ದು 2 ಪೈಸೆ. ಏನ್ರಿ?
ಇದು 1 ರೂಪಾಯಿ.
ಹ್ಞೂ ಸರ್.
ನೋಟು, 1 ರೂಪಾಯಿ ನೋಟು.
ಹ್ಞೂ.
ಇವು 2 ರೂಪಾಯಿ ನೋಟು. ಆಮೇಲೆ?
10 ಪೈಸೆ ರೀ.
ಇದು 10 ಪೈಸೆ ರೀ.
ಹ್ಞೂ.
ಇದು ನಾಲ್ಕನೇ ಏನ್ರಿ ಇದು? ಎಷ್ಟು? 1991ರಂದು 10 ಪೈಸೆ ಇದು.
ಹ್ಞೂ.
ಈಟ.
ಹ್ಞೂ ರೀ, ಆಟ.
ನೋಡ್ರಿ, ಈಟ ನಾಣ್ಯ.
ಇದು 20 ಪೈಸೆ ನೋಡ್ರಿ ಸರ್ ಇದು.
ಇದು 20 ಪೈಸೆ.
ಹ್ಞೂ ರೀ.
1986ರಂದು. ಇದು ಬೆಳ್ಳಿದನ್ರಿ ಇದು?
ಹ್ಞೂ, ಎರಡು ಮಿಕ್ಸ್ ಐತ್ರಿ ಬೆಳ್ಳಿ.
1947. ಈ ಕಡೆ ಬರ್ರಿ, ಬೆಳಕು ಬಿಡ್ರಿ. 1947 ಆಗಸ್ಟ್ 15 ನೋಡ್ರಿ, ಸ್ವಾತಂತ್ರ್ಯ ಸಿಕ್ಕಾಗ ಇದ್ದಂತ ನಾಣ್ಯ ಇಂಡಿಯನ್ ರುಪಿ ಅಂತ ಐತಿ ಅದ್ರ ಮ್ಯಾಗ. 1835ರಂದು ಇದು. ಬೇರೆ ಬೇರೆ ನಾಣ್ಯಗಳು ನೋಡ್ರಿ. 10 ರೂಪಾಯಿ ಇದು, 500 ರೂಪಾಯಿ, ಇಷ್ಟೆಲ್ಲ ನಾಣ್ಯಗಳನ್ನ ಇಟ್ಟಿರಿ. ಓಕೆ ಅಜ್ಜ, ಓಕೆ.
ಇನ್ನು ಊರಿನ ಎಲ್ಲ ಅದಾವ್ರಿ ನಾವು.
ಏನದಾವ್ರಿ?
ಊರಿನ ಭಾಳ ಲಗ್ನ ಪತ್ರ ಅದಾವ್ರಿ.
ಎಲ್ಲಿ ಅದಾವು? ಅದಾವನ್ರಿ?
ಒಂದು ಚೀಲ ಐತಿ.
ಎಲ್ಲಿ ಎಲ್ಲಿ ತುಂಬಿಟ್ರಿ?
ಅಲ್ಲಿ ಮ್ಯಾಗ ಅದಾವ ಒಂದ್.
ನಡ್ರಿ, ಹಂಗ ನೋಡೋಣ, ಹಂಗ ಬಾ. ಇವಸು.
ಹ್ಞೂ ರೀ ಸರ್.
ನೋಡ್ರಿ, ಇನ್ನೂ ಹೆಂಗದಾವ, ಕ್ವಾಲಿಟಿ ಇದ್ದಂಗ ಅದಾವ ಇವು. ಓಕೆ ಅಜ್ಜರ್, ಓಕೆ. ಇದಷ್ಟು ನಿಮ್ಮ ಕತೆ. ನೀವು ಮತ್ತೆ ನಿಮ್ ಬದುಕಿಗೋಸ್ಕರ ಏನ್ ಮಾಡ್ಕೊಂಡಿರಿ?
ನಾವು ಅಡಿಗೆ ಮಾಡ್ತೀನಿ, ಅಡಿಗೆ ಮಾಡಕ್ ಹೋಗ್ತೀನಿ.
ಓ, ಭಟ್ರು.
ಹಾ, ಭಟ್ ಕೆಲಸ, ಭಟ್ ಕೆಲಸ ಮಾಡ್ತೀನಿ ರೀ.
ಹಂಗಾಗಿ ನಿಮ್ ಬದುಕ್ ನಡ್ದತ್ತೆ.
ಹೌದು ಹೌದು.
ಬರೀ ರಾಜ್ಕುಮಾರ್ ಅಭಿಮಾನಿ ಅಂದ್ರೆ ಕೆಲಸ ಇಲ್ಲ.
ಅಡಿಗೆ ಮಾಡೀನಿ, ಅಡಿಗೆ.
ಅಡಿಗೆ ಕೂಡ ಮಾಡಿ ನಿಮ್ಮ ಜೀವನ ಬದುಕ್ ಕಟ್ಕೊಂಡಿರಿ.
ಹೌದು.
Okay okay.
ಅದನ್ನ ರಾಜಕುಮಾರ್ದ ಮಾಡ್ಕೊಂತ ಹೋತಾರ್ರಿ ಅವ್ರು. ಯಾವ್ದಕ್ಕನ ನಮ್ಮನ್ನು ಓಣ ಮಾತಲ್ರಿ, ಊಟಕ್ಕ ಪಾಟಕ್ಕ ಎಲ್ಲ ಪೂಜೆ ಆದ್ರ ಸುನ ಓಣ ಮಂದಿನ ಎಲ್ಲಾರನ್ನ ಕರ್ದು ಊಟ ಮಾಡಿಸ್ತಾನ್ರಿ ರಾಜಕುಮಾರ್ದು.
ರಾಜ್ಕುಮಾರ್ ಪೂಜೆ ಮಾಡ್ತಾರ ಅವ್ರು?
ಅಯ್ಯೋ, ಪೂಜೆ ಮಾಡ್ತಾರ್ರಿ ಅವ್ರು.
ಇವ್ರನ್ನ ಯಾರು?
ಈಗ ಪೂಜೆ ಮಾಡ್ತಾನಲ್ರಿ, ಎಲ್ಲಾರನ್ನ ಕರಿತಾನ್ರಿ ಊಟಕ್ಕ.
ಎಲ್ಲಾರನು ಕರೀತಾರ.
ಎಲ್ಲಾರನ್ನ ಕರಿತಾನ.
ನೀವು ಬಂದಿರಿ?
ನಾವು ಬಂದೀವ್ರಿ. ಮತ್ತೆ ಅವರು ನಮ್ಮನ್ನ ಕರ್ಕೊಂಡ್ ಹೋಗ್ತಾರ್ರಿ ಎಲ್ಲೇನ ಅಡಿಗೆ ಪಡಿಗೆ ಇದ್ದಲ್ಲೇ.
ಏನ್?
ರೀ, ಒಬ್ರು ಏನೋ ಒಂದ್ ಬೇಕಾದ್ರ ಸರ ನಮ್ಮ ಮನಿಗ್ ಬರ್ತಾರ ಸರ್ ಕೇಳಾಕ ಅವ್ರು.
ಎದಕ್ ಬರ್ತಾರ್ರಿ?
ಏನಾರ ಒಂದ್ ಸತ್ತದ ಡೇಟ್ ಕೊಡ್ರಿ, ಲಗ್ನ ಪತ್ರ ಕೊಡ್ರಿ ನಮಗ, ನಾವು ಇದನ್ ಮಾಡ್ಸ್ಬೇಕು, ಪಗಾರ ಮಾಡ್ಸ್ಬೇಕ್ರಿ ನಮಗ, ನಾವ್ ಇಟ್ಕೊಂಡಿಲ್ರಿ, ನಮ್ ಕಡೆ ಇಲ್ಲ ಅದು ಅಂತ ಬರ್ತಾರ ಸರ್ ಮನೆಗೆ.
ಅದು ನಿಮ್ ಮನೆಗೆ ಯಾಕಿರ್ತತೆ?
ಇಟ್ಕೊಂಡಿರ್ತಾರ ಇವ್ರು, ಬರ್ಕೊಂಡಿರ್ತಾರಲ್ಲ.
ಇವ್ರು?
ಹ್ಞೂನ್ರಿ, ಸತ್ತದ ಡೇಟ್ ಬರ್ತಾರ ಸರ್ ಅವ್ರು.
ಅವ್ರೆಲ್ಲ ಬರ್ದಿಟ್ಕೊಂಡಿರ್ತಾರ. ನಿಮ್ ಊರಾಗ ಯಾರ ಸಾಯ್ಲಿ ಅವ್ರು ಎಲ್ಲ ಡೇಟ್ ಬರ ಇದನ್ನ ಡೇಟ್ ಆಫ್ ಹುಟ್ಟಿದ್ರು ಬರ್ಕಂತಾರ.
ಒಟ್ರ. ಹುಟ್ಟದಿಲ್ರಿ, ಸತ್ತದ ಮಾತ್ರ.
ಸತ್ತದ ಅಷ್ಟ ಬರ್ಕಂತಾರ ಅವ್ರು ಯಾವತ್ ಸತ್ರು.
ಅವ್ರ ಮತ್ತೆ ಇರಂಗಿಲ್ಲ, ಅವತ್ ಗಡಿ ಬಿಡಿ ಹೋಗ್ಬಿಟ್ಟು ಬಿಡ್ತಾರಲ್ರಿ, ಸಿಗಂಗಿಲ್ಲ ಅವ್ರು. ಇವ್ರ ಕಡೆ ಬರ್ತಾರೆ ಕೇಳಾಕ ಅವ್ರು.
ಅದ್ ಎಲ್ಲೈತ್ರಿ ಬರ್ದಿದ್ದು? ಅದಾವನ್ರಿ?
ಅದಾವ್ರಿ, ಅವ್ರ ಕಡೆ ಎಲ್ಲಾ ಇಟ್ಟಾರ.
ಎಲ್ಲೈತ್ರಿ?
ಅವ್ರ ಕಡೆ ಐತ್ರಿ ಸರ್.
ತೋರ್ಸರಿ.
ಲಿಸ್ಟ್ ಅದಾವ್ರ. ಆ ಕಡೆ ಕೇಳಾಕ್ ಬಂದ್ಬಿಟ್ರಿ ಮನಿಗೆ ಅವ್ರು.
ಯಾರ್ ಬಂದ್ರ?
ಅವ್ರು ನಮ್ ಗಂಡನ್ ಕೊಡ್ರಿ, ಸತ್ತುಗೆನ್ನ ಡೇಟ್ ಬೇಕೈತಿ, ನಮ್ ಪಗಾರ ಬರ್ತಂದ್ರಿ ಅವ್ರು. ಮತ್ ಕೊಟ್ರಿ ನಮ್ಮ ಮನ್ಯಾಗ್ರಿ, ಪಗಾರ ಬಂತ್ರ ಅವ್ರದ್ದು. ಇವತ್ ನೆನ್ಸ್ತಾಳ್ರಿ ಹೆಣ್ಮಗಳ ನಮ್ಮನ್ನ.
ಮತ್ತೆ ಅನ್ನದಾನ ಹೆಂಗೈತೆ?
ಇವತ್ತಿನ ಅನ್ಸ್ತಾಳ್ರಿ ಆಕಿ ನಮ್ಮನ್ನ.
ಹೌದಲ್ಲ?
ಏ ನನ್ಸ್ತಾರ್ರಿ.
ಆದ್ರೆ ಜಗಳಕ್ಕೆ ಎಲ್ಲೂ ಹೋಗಲ್ರಿ ನಮ್ಮ ಮನೆ, ನಮ್ಮ ಅಷ್ಟೇ ರೀ, ಯಾವ ಸನಕ್ ಹೋಗಲ್ರಿ ನಮ್ಮ ಮನೆ ನಾವೇನಂದ್ರೆ.
ಬಾರಿ ಬಿಡವ.
ಇನ್ನ ಗುಡಿ
ಒಂದು ಕೇಳಿದ್ರೆ ಕೊಡ್ಲಿಲ್ಲ.
TV9
ತೋರ್ಸಿಲ್ರಿ ಎಲ್ಲ ಇವು ಒಟ್ಟು ತೋರ್ಸಿಲ್ಲ ಅವ್ರಿಗೆ. ಖರೆವ್ರಿ.
ನಿಮಗೆ ತೋರ್ಸೋದು ಹಂಗೆಲ್ಲ.
ಉದಯ ಟಿವಿ ಬಂದಾರ್ರಿ.
ಗುದ್ದಾಡಕಲ್ಲ.
ನಾವ ನ್ಯಾಯ ಮಾಡ್ರಿ ಹಸ್ತಾರ್ರಿ, ನಮ್ದ ಗಂಡನ ಜಾಗ ಮಾಡ್ಲಿ.
ನೀ ಇವತ್ತಿನ ದಿನ ನ್ಯಾಯ ಮಾಡಿ.
ಹೌದು, ನಮ್ದ ಹಸ್ತಾರ್ರಿ. ತವ್ರ ಹೋಗಿ ನೋಡ್ರಿ, ಹೋಗಿದ್ದು ನಮ್ ಡೇಟ್ ಬರ್ತಾರ ನೋಡ್ರಿ. ಇಂದ ಇಷ್ಟು ಹೋಗಿ, ಇಷ್ಟು ವರ್ಷ ಇಷ್ಟು ಹೋಗಿ ನೀನು ಊರಿಗೆ.
ಇಷ್ಟು ಸರಿ ಹೋಗಿದ್ದಿ.
ಹೋಗಿದ್ದು ಊರಿಗೆ ತವ್ರ ನೀನು ಅಂತ ಅಷ್ಟು ಬರ್ತಾರೆ ಹೋಗಿದ್ದು.
ಏನ್ ಅನ್ಸುತ್ತೆ ನಿಮಗೆಲ್ಲ ಆ ತರ ಬರ್ದಿರ್ತಾರಲ್ಲ?
ಏ ಖುಷಿ ಅನ್ಸುತ್ತೆ ರೀ, ಇವತ್ತು ಖುಷಿ ಅನ್ಸುತ್ತೆ.
ಇವತ್ತು ಹೋಗಿದ್ದೆ, ಇವತ್ತು
ನಮ್ಗೆಲ್ಲ ಗೊತ್ತಿರಲಿಲ್ಲ, ಹೋಗಿದ್ದು ಗೊತ್ತಿರಲಿಲ್ಲ ನಮ್ಗ. ಇಷ್ಟು ಗೊತ್ತಿರಲಿಲ್ಲ ಸರ್ ನಮ್ಗ, ಅವ್ರು ಹೋಗಿದ್ದು ಗೊತ್ತಾಗಿಲ್ಲ ನಮ್ಗ.
ಭಾರಿ ಇದೆ, ವಿಚಿತ್ರ ಇವ್ರದ್ದು ಲೈಫ್ ಸ್ಟೈಲ್. ಇವೆಲ್ಲ ಅವರು ಯಾರ್ಯಾರು ಡೆತ್ ಆದ್ರ ಅವರು ಡೆತ್ ಆದ ಕಾರ್ಡ ಶಿವಗಣಾರಾಧನೆ ಮಾಡಿದಂತ ಪತ್ರ ಇಟ್ಬಿಟ್ಟಿರ್ತಾರ.
ಯಾರು ಗೊತ್ತಿದೆ?
ಹ್ಮ್
ತಾಳಕೆರೆ
ಹ್ಮ್
ಮಿಲಿಟ್ರಿಗೆ ಮಾತು ಸದ್ದು ಡೇಟ್ ನೋಡ್ರಿ.
ಹ್ಮ್ ಅವತ್ತು ಬರ್ದಿಟ್ರಿ.
ಹ್ಞೂ.
ಏನಪ್ಪ ಬರ್ದಿಟ್ಟ ಹೋಗ್ಬಿಡ್ತೀರ ಚಿಕ್ಕ.
ಅವ್ರ ಫೋಟೋ ಇಟ್ಟಿದ್ರು.
ಹ್ಮ್
ಇಷ್ಟೈತೆ 2002 ಬಂದ.
ಸರಿ, ಇದೇನ್ರಿ ಇದು?
ನಮ್ಮ ಕೊಪ್ಪಳ ಅಜ್ಜ ಇದು. ಅವರು ಲಿಂಗಾಯಕ ಆದಾಗ್ರಿ ಒಂದು ಪೇಪರ್ಗೆ ಮೇಯ್ತ್ರಿ, ನಾನು ತೆಗೆದಿಟ್ಟಿನಿ.
ಕಟ್ ಮಾಡಿ ಹಾಕಿರಿ.
ಕಟ್ ಮಾಡಿಟ್ಟಿರಿ.
ಇದೇ ನಿಮ್ಮ ಕಾಲದ ಹಾಕೇನ್ರಿ ಇದು?
ಅಲ್ರಿ ಸರ್, ಅದು ಹೂವಿನಾರಾಗಿ ಹಾಕಿದ್ರಿ ಅವರು.
ಓ, ಅಜ್ಜರಿಗೆ ಹಾಕಿರೋ ಮಾಲೆದ್ದು.
ಮಾಲೆ ಇರೋದು.
ಅದ್ರದ್ದು ಒಂದು ಇದನ್ನ ತೆಗೆದಿಟ್ರಿ ಮಾಲೆದ್ದು.
ಹ್ಞೂ, ವಿಶ್ವಾಸ ರೀ ಅದು. ಹಾಂ, ಮಾತಾಡ್ತೀರಿ.
ಏನ್ ವಿಚಿತ್ರ ಮನಸ್ಥಿತಿ ರೀ ನಿಮ್ದು. ಅಬ್ಬಾ. ಹಾ.
ಹ್ಞೂ.
ಮತ್ತೇನ್ರಿ ಇದು? ಇದೇನ್ರಿ ಇದು ನಿಮ್ಮ ಕಾಲದ ನೋಟ ಏನಿದು?
100 ರೂಪಾಯಿ ರೀ. ನಾವೆಲ್ಲಿ ಬಳಸ್ಬೇಕ್ರಿ? ನಾಗ ನೋಡಿದ್ವಿ ಅಷ್ಟ ನೋಡಿದ್ವಿ ನಾವು ಕಾಲಕ್ಕ.
ನೀವು ಬಳಸಿಲ್ಲ ನಿಮ್ಮ ಕಾಲದಾಗ?
ಏ, ಇಲ್ಲಿ ಕೊಡ್ಬೇಕ್ರಿ, ನೋಡೇ ಇಲ್ಲ, ನಾ ನೋಡ್ತಿದ್ದೆ, ಬಳಸಿಲ್ಲ.
ಅಬ್ಬಾ. ಕಷ್ಟನ್ರಿ ರೊಕ್ಕ ಅವಾಗ ನಿಮ್ಮ ಕಾಲದಾಗ.
ನಮ್ಗೆ 1 ರೂಪಾಯಿ 2 ರೂಪಾಯಿ ಅಷ್ಟೇ ರೀ ಅವಾಗ ರೊಕ್ಕ ನಮ್ಮ ರೊಕ್ಕ.
ಅದಕ್ಕೆ ನೋಡಕರ ಈಗ ತೆಗೆದಿಟ್ಕೊಂಡ್ರಿ.
ಇಟ್ಟಿರಿ. ಇದು 1974ರಂದು ಪೇಪರ್ ರೀ ಇದು.
ಹಾ, ನಿಮ್ಮ ಕಾಲದಂತ ಪೇಪರು ಹಿಂಗಿರ್ತಿದ್ವನ್ರಿ?
ಪೇಪರ್. ಹಾಂ, ನಾ ಸಾಲಿ ಹೋದಾಗ 74ರ ನೋಡಿ ಸರ್ ಇದು.
ಓ, State Bank of India, Basavanagudi, Bengaluru. ಇದು ನಿಮ್ಮೂರಿಗೆ ಇಲ್ಲಿ ಬರ್ತಿತ್ತನ್ರಿ ಇದು?
ಹಾಂ, ಪೇಪರ್ ಬಂದೈತೆ ರೀ ಇದು.
ಇದು ಬರ್ತಿತ್ತು?
ಬರ್ತೈತೆ ರೀ.
ಅಬ್ಬಬ್ಬ. ಏನ್ ಪೇಪರ್ ಹೆಸರಿದು?
ಪ್ರಜಾವಾಣಿ ರೀ ಸರ್.
ಇದು ಪ್ರಜಾವಾಣಿ?
ಪ್ರಜಾವಾಣಿ ರೀ ಇದು.
ಅಯ್ಯೋ ರೀ. ಈಟ ಕಟ್ಟಾಗೈತೇನ್ರಿ ಹಿಂದ ಕೆಳಗ?
ಹ್ಞೂ ರೀ. ಹ್ಞೂ, ಹ್ಞೂ.
ಇನ್ನೂ ದೊಡ್ಡದಿತ್ತನ್ರಿ. ಏ, ನಿಮ್ಮ ಕಾಲದ ಪೇಪರ್ ಭಾರಿ ಐತ್ ಬಿಡ್ರಿ ಇದು. ಇನ್ನೂ ತೆಗೆದಿಟ್ಕೊಂಡ್ರಲ್ಲ.
ಇಂಥವೆಲ್ಲ ತೆಗೆದಿಟ್ಟಿವಿ.
ಇದು ಸ್ನೇಹಿತರೆ, ಇದು ಪ್ರಜಾವಾಣಿ, ಭಾನುವಾರ 22ನೇ ಡಿಸೆಂಬರ್ 1974.
ಹ್ಞೂ.
ಅವಾಗಿಂದ ಇದು ಪತ್ರಿಕೆ.
ಹ್ಞೂ, 74 ನೋಡಿ ಸರ್.
ಅಯ್ಯೋ ದೇವ್ರಿ, ಇಂಥದ್ದು ಕತಿ ಎಲ್ಲ ತೆಗೆದಿಟ್ಟು ನೋಡುಗ. ಇದ್ರಾಗ ಕಟ್ ಮಾಡ್ಕೊಂಡ್ರಿ ಏನ ನೋಡು. ಅವಾಗಿನ ಕಾಲದಾಗ ಇವು ಜಾಹೀರಾತುಗಳು ಈ ಥರ ಆಗ್ತಿದ್ರನ.
ಹ್ಞೂ ರೀ.
ಮತ್ತೇನು ತೆಗೆದಿಟ್ರಪ್ಪ ಅಜ್ಜ ನೀವು?
ಇನ್ನ ಭಾಳ ಅದ ಸರ್ ಅವೆಲ್ಲ.
ಇದೇನ್ರಿ ಇದು ಆಲ್ಬಮ್?
ಇದು ಎಲ್ಲ ರಾಜ್ಕುಮಾರ್ ಬಗ್ಗೆ ಇಟ್ಟಿದ್ರ.
ರಾಜ್ಕುಮಾರ್ನ ಆಲ್ಬಮ ಮಾಡಿಟ್ರಿ?
ಹೌದು ರೀ, ಅದೊಂದು
ತೆಗೆದಿಟ್ರಿ. ರಾಜ್ಕುಮಾರ್ ಅವರಿಗೆ ಒಂದು ಸಿನಿಮಾ ಮಾಡಿದ್ರ ಎಷ್ಟು ಕೊಡ್ತಿದ್ರ ಅನ್ನೋ ತೆಗೆದಿಟ್ರಲ್ಲ.
ಹ್ಞೂ. ಹ್ಞೂ ರೀ, 1969.
1969ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮೇಯರ್ ಮುತ್ತಣ್ಣ.
ಹತ್ತು. ಹ್ಞೂ ರೀ.
ಆ ಸಿನಿಮಾಕ್ಕ ಅವ್ರಿಗೆ ಸಂಭಾವನೆ 10,000 ರೂಪಾಯಿ.
10,000 ಕೊಟ್ಟಾರ ನೋಡಿರಿ.
ಓ, ನಾಯಕಿಗೆ ಯಾರು?
ಭಾರತಿ ಅವ್ರಿ.
ನಾಯಕಿ ಭಾರತಿ ಅವ್ರಿಗೆ ಕೊಟ್ಟಂತ ಸಂಭಾವನೆ 3,000 ರೂಪಾಯಿ.
3,000 ರೀ.
ಅವ್ರಿಗೆ 10,000, ಇವ್ರಿಗೆ 3,000.
ಇವ್ರಿಗೆ 3,000. ಹ್ಞೂ ರೀ.
ಆಮೇಲೆ ಸ್ಟುಡಿಯೋ ಅದಕ್ಕೆಲ್ಲ ಖರ್ಚಿಗೆ ಅದೇನೋ ಎಲ್ಲ ಕೊಟ್ಟಾರಲ್ಲ ಇದ್ರಾಗ. ಇಡೀ 100 ರೂಪಾಯಿ ಸ್ಟುಡಿಯೋಕ್ಕ, ವಿಮಾನ ಟಿಕೆಟು 40 ರೂಪಾಯಿ.
ಹ್ಞೂ ರೀ. ಹ್ಞೂ ರೀ, ಅಷ್ಟು.
ಇದು ನಿಮ್ದು ಅದ್ಭುತ ರೀ ಇದು. ಇದ್ರಾಗ ನಡ್ಬರ್ಕ ಈ ಕಡೆ ಕಟ್ ಆಗೈತೆ, ಇರ್ಲಿ. ಇದೇನ್ರಿ ಇದು ಸಿಡಿಗಳನ್ನ?
ಇದು ಸಿಡಿ ರೀ, ಊರಿಂದ ರೀ.
ನಿಮ್ಮ ಊರಿಂದು?
ಹ್ಞೂ, ನಮ್ಮೊಬ್ರು ಲಗ್ನ ಐತ್ರಿ ಇಲ್ಲಿ.
ಹಾಂ
ಆ ಲಗ್ನ ಸಿಡಿ ಮಾಡಿದ್ರು 1990ರಾಗಿದೆ ಇದು.
ಹಾಂ, ಅವಾಗಿನ ಸಿಡಿ ನಿಮ್ಮ ಊರಿನ ಚಿತ್ರ ಐತಿ ಇದ್ರಾಗ.
35 ವರ್ಷದ ರೀ ಇದು. ಹ್ಞೂ ರೀ, ಹ್ಞೂ, ಆಗತ್ತೆ ರೀ.
ಈಗ ಹಾಕಿದ್ರೆ ಪ್ಲೇ ಆಗತ್ತಾ?
ಲಗ್ನ ಅವ್ರು
ನಾಗಪ್ಪ ಭಜಂತ್ರಿ ಅವ್ರದ್ದು ಮದುವೆ ಭಾಗ 1 ಭಾಗ 2.
ಅಲ್ರಿ, ಹ್ಞೂ, ಅಲ್ರಿ, ಕೊಟ್ಟಿದ್ದು ಮಲ್ಲಣ್ಣ ಸಾವ್ಕಾರದ ಲಗ್ನದ ರೀ ಇದು.
ಮಲ್ಲಣ್ಣ ಸಾವ್ಕಾರದ್ದು ಹರ್ಲಾಪುರದವ್ರದ್ದು ಲಗ್ನ, ಅವ್ರದ್ದು ಭಾಗ 1 ಭಾಗ 2.
ಅಲ್ಲ ಅಲ್ಲ, ಅವ್ರದ್ದು ರೀ ಲಗ್ನದ ರೀ ಇದು. ಸಿಡಿ ಭಾಗ ರೀ ಸಿಡಿ
ಹ್ಞೂ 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 ಓಕೆ.
ಇಡೀ ನಮ್ಮ ಭಾವಚಿತ್ರ ಅದ್ರಾಗ ಐತಿ.
ಇದ್ರಾಗ ಅಷ್ಟು ಐತೆ ಇಡೀ ಊರಿನ ಚಿತ್ರ.
ಐತ್ರಿ. ಹಾಂ
ಇದು ಒಂದು ಯಾವ್ದೋ ಇದೈತಲ್ಲ, ಇವೇನ್ರಿ ನಾಟಕಗಳು? ನಾಟಕ ಮಾಡ್ತಿದ್ರಿ?
ಹಾಂ ಹಾಂ, ಇದು ನಮ್ಮೂರ ನಾಟಕ ಆಡಿದ್ರಿ.
ಹ್ಞೂ.
ಅವೆಲ್ಲ ತೆಗೆದಿಟ್ಟಿನಿ. 96ರಾಗ ಆಡಿದ್ರಿ ನಾಟಕ.
ಗರತಿ ಹೆಣ್ಣಿಗೆ ಗರ್ವದ ಗಂಡು.
ಗರ್ವದ ಗಂಡ ಆಡಿದ್ರಿ.
ಎಷ್ಟ್ರಿ ನಿಮ್ಮ ಕಾಲದಾಗ ಅವಾಗ ಟಿಕೆಟ್ ದರ?
ಅವಾಗ 15 ರೀ, ಲಾಸ್ಟ್ 5 ರೂಪಾಯಿ ನೆಲ.
ಚೇರಿಗೆ 15 ರೂಪಾಯಿ, ನೆಲಕ್ಕೆ 5 ರೂಪಾಯಿ.
ಹಾಂ, 5 ರೂಪಾಯಿ ರೀ.
5 ರೂಪಾಯಿದಾಗ ಸಿನಿಮಾ ನೋಡ್ರಿ ನೀವು, ನಾಟಕ ನೋಡ್ರಿ.
5 5 ರೂಪಾಯಿ ನಾಟಕ ನೋಡಿ.
ಏ ಅದ್ಭುತ. ಯಾವಾಗಿದು?
ಅದು 96.
1996ರಾಗ.
ಹ್ಞೂ ರೀ.
ಅದ್ಭುತ.
ಇದು ಕುಕುಂಬಳ್ಳಿಗೆ ಹೋಯ್, ಹಾಂ, ಕೊಪ್ಪಳ, ಹಾಂ, ಕುಕುಂಬಳ್ಳಿಗೆ ಹೋಯ್ತೀನಿ ನೋಡಿರಿ, ನೋಡಕ್ಕೆ ನಾಟಕ ನೋಡಕ್ಕೆ ಹೋಯ್ತೆ.
ಇದು ಗವಿಸಿದ್ದೇಶ್ವರ ಮಹಾತ್ಮೆ. ಹ್ಞೂ ರೀ, ಇದು 1994ರಂದಿದು.
ಹ್ಞೂ ರೀ.
ಅವಾಗ ಟಿಕೆಟ್ ಎಷ್ಟಿತ್ತು?
ಅದು 3 ರೂಪಾಯಿ ನೋಡಿ ಸರ್ ಅವಾಗ.
ಆವಾಗ 3 ರೂಪಾಯಿ ಟಿಕೆಟ್.
ಹ್ಞೂ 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 ರೀ, 15 ರೂಪಾಯಿ ರೀ.
ಹೌದಲ್ಲ, ನೆಲ 3, ಕುರ್ಚಿಗೆ 15 ರೂಪಾಯಿ. ಏ ಅನಾಹುತಪ್ಪ ನಿಮ್ಮದು. 3 ರೂಪಾಯಿ ದೊಡ್ಡದಾನೆಪ್ಪ ಅವಾಗ.
ಏ ದೊಡ್ಡ ರೊಕ್ಕ ರೀ, ಎಲ್ಲಿ ಕೊಡಕ್ಕೆ ರೀ? 1 ರೂಪಾಯಿ 2 ರೂಪಾಯಿ ಆಟ ಕೂಲಿ ಕೊಡ್ತೀರಿ ಅವಾಗ.
ಹಾಂ ಹಾಂ. ಇವು ಅಜ್ಜಾರು ವಿದೇಶಕ್ಕೆ ಹೋಗಿದ್ದು ತೆಗೆದು ಇಟ್ಕೊಂಡ್ರಿನ, ಮತ್ತು ಹೊಳ್ಳಿ ಸ್ವದೇಶಕ್ಕೆ ಬಂದಿದ್ದು.
ಹ್ಞೂ, ನಾವು ತೆಗೆದಿಟ್ಟಿವಿ ನೋಡಿ ಸರ್. ಹ್ಞೂ, ಬಂದದ್ದು ರೀ, ಹೋಗಿ ಬಂದವು ಎಲ್ಲ.
ಏನಪ್ಪ ನೀವು. ಹ್ಞೂ.
ಟೈಮ್ ಊಟ.
ಇದು ವಿದೇಶಕ್ಕೆ ಹೋಗಿದ್ದು, ಇದು ಬಂದದ್ದು, ಎರಡು ಇಟ್ಕೊಂಡ್ರಿ.
ಹ್ಞೂ ರೀ, ಬಂದೈತೆ ರೀ. ಎರಡು ಇಟ್ಟಿವಿ ನೋಡಿರಿ ಸರ್.
ಗವಿಸಿದ್ದೇಶ್ವರ ಅಜ್ಜರು ವಿದೇಶಕ್ಕೆ ಹೋಗಿ ಬಂದದ್ದು ಇಟ್ಕೊಂಡ್ರಲ್ಲ.
ಹೋಗಿ ಬಂದು ಇಟ್ಟಿವಿ. ನಮ್ಮೂರು ಸ್ವತಂತ್ರ ಯೋಧರು ರೀ.
ನಿಮ್ಮೂರು ಸ್ವತಂತ್ರ ಯೋಧರು, ಅವ್ರದ್ದೊಂದು ಕಾಪಿನೇ ಇಟ್ಕೊಂಡ್ಬಿಟ್ರಿ.
ಯೋಧರು. ಹ್ಞೂ ಹ್ಞೂ, ಕಾಪಿ ಐತೆ ನೋಡಿರಿ, ಬರ್ದಿಟ್ಟಿರಿ ಅವಾಗ.
ಹ್ಞೂ ಹ್ಞೂ.
2013ಕ್ಕೆ ಎಲ್ಲ ಆಗಿಬಿಡುತ್ತೆ.
ಎಲ್ಲರೂ ಲಿಂಗೈಕ್ಯ ಆದ್ರು.
ಲಿಂಗೈಕ್ಯ ಆದ್ರೆ ಅವಾಗ ಒಂದು ಬರ್ದಿಟ್ಟಿನಿ ಅವಾಗೆಲ್ಲ.
ಹ್ಞೂ. ಎಲ್ಲರೂ ಹೋದ್ರಿ ಇವರು.
ಹೋಗಿಂದ ಹ್ಞೂ ಹ್ಞೂ ರೀ.
ಬಾಳಪ್ಪ ದಾಸರು ಸ್ವತಂತ್ರ ಯೋಧರು, ಅಂಬರೀಷಪ್ಪ ತೊಣಶಾಳ, ಈಶಪ್ಪ ಕೇರಿ, ಪಂಪಣ್ಣ ಕಮ್ಮಾರ, ಪಂಚಯ್ಯ, ನಿಂಗಯ್ಯಜ್ಜ, ಹನುಮಂತಪ್ಪ ರಂಗಾರಿ, ಇಷ್ಟು ಜನ ಸ್ವತಂತ್ರ ಹೋರಾಟಗಾರರು ನಿಮ್ಮೂರಿನ ಸ್ವತಂತ್ರರು.
ಹ್ಞೂ ರೀ. ಹ್ಞೂ ರೀ. ಹೌದು ರೀ. ಹ್ಞೂ ರೀ. ಹ್ಞೂ ರೀ. ರಗಾರಿ ಹೋರಾಟಗಾರ ರೀ.
ಇದನ್ನು ಕೂಡ ತೆಗೆದಿಟ್ಕೊಂಡ್ರಿ.
ನಮ್ಮದು ಹೌದು, ತೆಗೆದಿಟ್ಟಿವಿ ನೋಡಿ ಸರ್.
ಅದ್ಭುತ. ಆದ್ರೆ ಈಗೆಲ್ಲ ಯಾರೂ ಇಲ್ಲ.
ಯಾರಿಲ್ಲ ಸರ್. 2013ಕ್ಕೆ ಅಲ್ಲಿ ಆದ್ರೆ ಅಲ್ಲಿ ಅವತ್ತು ಬರ್ದಿಟ್ಬಿಟ್ಟೆ ಅವತ್ತು.
ಏ ನಿಜವಾಗ್ಲೂ ಅದ್ಭುತ ರೀ, ನಿಮ್ದೊಂದು ದೊಡ್ಡ ಸಾಧನೆ ಇದು. ಇದೇನ್ರಿ ಇದು ಒಂದು ಬಾಕ್ಸ್ ಇಟ್ರಲ್ಲ?
ಇದು ಬೀಡಿ ನೋಡಿ ಸರ್ ಇವು.
ಹಾ, ಬೇಡಿ.
ಬೀಡಿ, ಅಂತರಾಜ್ ಬೀಡಿ, ಗಣೇಶ್ ಬೀಡಿ.
ಬೀಡಿ.
ಬೀಡಿ ರೀ ಇವು, ಅಂತರಾಜ್ ಬೀಡಿ, ಕೊಪ್ಪಳ ಬೀಡಿ ಇವು. ಇವು
ಬೀಡಿ ಯಾಕೆ ತೆಗೆದಿಟ್ರಿ? ಸೇದ್ತೀರ ನೀವು?
ಸೇದ್ಗಲ್ರಿ, ಆದ್ರೆ ಅವಾಗ ಒಂದು ನೆನಪು ಇರ್ಲ ಅಂತೇಳಿ ಅವಾಗ ಇಟ್ಟೀನಿ ನಾನು.
ಅಯ್ಯೋ, ಹಿಂದಿನ ಕಾಲದಾಗ ಈ ಸಿಗರೇಟ್ಗಳನ್ನು ಸೇದ್ತಿದ್ರು.
ದೊಡ್ಡ 100 ನಂಬರ್. ಹ್ಞೂ ರೀ. ಇದು 100 ನಂಬರ್ ಬಿಡ್ರಿ, 30 ನಂಬರ್ ಬೀಡಿ ಅಂತ.
ಇದು ಯಾವ್ದ್ರಿ 100 ನಂಬರ್ ಬೀಡಿ?
ಇದು 30 ನಂಬರ್ ಬಿಡ್ರಿ ಇದು.
ಭಾರತ್ 30 ನಂಬರ್ ಬೀಡಿ.
30 ನಂಬರ್ ಬಿಡ್ರಿ.
ಭಾರತ್ ಸ್ಪೆಷಲ್ ಬೀಡೀಸ್.
ಇದು ದೊಡ್ಡ 100 ಬಿಡ್ರಿ ಇದು.
ದೊಡ್ಡ 100 ನಂಬರ್. ಆಮೇಲೆ?
ಅಂತರಾಜ್ ಬಿಡಿ ರೀ ಇದು. ಇದು ಗಣೇಶ್ ಬಿಡಿ ರೀ.
ಗಣೇಶ್ ಬೀಡಿ.
ಹ್ಞೂ ರೀ.
ಇದು?
ಸಣ್ಣ ಅಂತರಾಜ್ ರೀ ಇದು.
ಸಣ್ಣ ಅಂತರಾಜ್. ಇದು ರೀ ಕೈಯಂದ?
ಇದು ದೊಡ್ಡ ಅಂತರಾಜ್ ಬಿಡಿ ರೀ.
ಇವು ಎಷ್ಟು ವರ್ಷದ ಹಿಂದಿನವ್ರಿ ಇವು ಬೀಡಿಗಳು?
30 ವರ್ಷ ಹಿಂದೆ ನೋಡ್ರಿ ಇವು. 30 ವರ್ಷ ಹಿಂದೆ ಇವು.
ಇಂಥವು ಸೇದ್ತಿದ್ರ ಅಂತ ತಿಳ್ಕೊಳಕ್ ತೆಗೆದಿಟ್ರಿ.
ತೆಗೆದಿಟ್ಟೀನಿ.
ನೀವು ಸೇದಲ್ಲ?
ಏ, ನಾ ಸೇದಿಲ್ಲ ಸರ್. ಏನ್ರಿ ಸಿಮೆಂಟ್ ಬಣ್ಣಿ ಎಲ್ಲ ಇಟ್ಟು ನೋಡಿ, ಸಿಮೆಂಟ್ ಯಾವಾಗ ಹೋತು ಹೇಳ್ರಿ.
ಯಾವಾಗ ಹೋತ್ರಿ ಚಿಮಣಿ?
2016 ಹೋಗೈತೆ ನೋಡ್ರಿ ಚಿಮಣಿ.
2016 ಬಂತ್ ಯಾವಾಗ ಗೊತ್ತಾತನ?
ಏನ್ರಿ?
ಚಿಮಣಿ ಯಾವಾಗ ಬಂತ?
ಯಾವಾಗ ಬಂತ? ನಾವು ಇನ್ನೂ ನಾವು ಹುಟ್ಟಿಲ್ಲ ಅವಾಗ.
ಹುಟ್ಟಿದಿಲ್ಲ, ಅವಾಗ ಬಂದತ್ತೆ.
ಆತು, ಹೋಗಿದ್ದು 16ರಾಗ.
ಹೋಗಿದ್ದು 16ರಾಗ. ಎದೆದಕ್ಕೆ ಬಳಸ್ತಿದ್ರಿ ಚಿಮಣಿ?
ಒಲಿಗೆ ರೀ, ಆಮೇಲೆ ದೀಪ ಹಚ್ಚಾಕ ಅದ ರೀ.
ಎಷ್ಟೇ?
ಇಷ್ಟು.
ಗಾಡಿಗೆ ಹಾಕ್ತಿದ್ರೇನ?
ಗಾಡಿಗೆ ಆಗ್ತದೆ ರೀ ಇತ್ಲಾಗ. ಈಗ ಒಂದು 20 ವರ್ಷ.
ಕೆಡ್ತಾವ ಅಂತಂದ್ರಲ್ಲ ಅವನ.
ಆದ್ರೆ ಆಗ್ತದೆ ರೀ, ಜೀಪ್ ಗೀಪ್ ಆಗ್ತದೆ ರೀ.
ಓಕೆ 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 ವೀಕ್ಷಕರೇ, ಇದುವರೆಗೆ ನೀವು ಹೊನ್ನಪ್ಪ Valmiki ಅಜ್ಜನ ಬದುಕಿನ ಕಥೆಯಾಗಿತ್ತು. ಇದುವರೆಗೆ ಅವರು ಬದುಕಿ ಬಾಳಿದಂತಹ ರೀತಿ ಹೇಗಿತ್ತು, ಇದರೊಳಗೆ ವಿಶೇಷ ಏನಂತಂದ್ರೆ ಇಷ್ಟೊಂದು ಹುಚ್ಚಿರ್ತಕ್ಕಂಥದ್ದು ಎಲ್ಲಿ ಕೂಡ ನಾನು ನೋಡಲಿಲ್ಲ. ರಾಜ್ಕುಮಾರರ ಅಭಿಮಾನಿ ಅಂದರೆ ಅಪ್ಪಟ ಅಭಿಮಾನಿ ಇವರು. ಅವರು ಎಲ್ಲ ಭಾವಚಿತ್ರಗಳನ್ನು ತೆಗೆದಿಟ್ಟಿದ್ದಾರೆ. ಇಲ್ಲೇ ನೀವು ನೋಡ್ಬೋದು, ಎಲ್ಲರ ಭಾವಚಿತ್ರಗಳನ್ನು ತೆಗೆದಿಟ್ಟಾರ. ಜೊತೆಗೆ ಅವರು ವಿಶೇಷ ಏನಂತಂದರೆ, ಈ ಊರಿನಲ್ಲಿ ಯಾರಾದರೂ ಡೆತ್ ಆದರೆ ಅವರ ಎಲ್ಲ ದಿನಾಂಕಗಳನ್ನು ಬರೆದಿಡುವಂಥದ್ದು. ಅದು ಇನ್ನೊಂದು ವಿಶೇಷ ಏನಂತಂದರೆ, ಎಲ್ಲ ಪತ್ರಿಕೆಗಳನ್ನು ಕಟ್ ಮಾಡಿಟ್ಟಿರ್ತಾರೆ ಅವರು. ರಾಜ್ಕುಮಾರ್ರವರು ಪತ್ರಿಕೆ, ರಾಜ್ಕುಮಾರ್ ವಿಷಯಗಳು ಏನಾದರೂ ಬಂತು ಅಂತಂದ್ರೆ ಮೊದಲು ಕಟ್ ಮಾಡಿರ್ತಾರೆ ಇವರು. ಇದ್ರೊಳಗೆ ನೋಡಿ, ಅವ್ರದ್ದೊಂದು ಆಲ್ಬಮ ಮಾಡಿಟ್ಟಾರೆ ಇವರು. ಇದೇ ಒಂದು ದೊಡ್ಡ ವಿಶೇಷ. ರಾಜ್ಕುಮಾರನ ಅಪ್ಪಟ ಅಭಿಮಾನಿ ಇವರು. ಅವ್ರನ್ನ ಹತ್ತಿರದಿಂದ ನೋಡಿದ್ದಾರೆ. ಜೊತೆಗೆ ಅವರ ಮಕ್ಕಳನ್ನು ಕೂಡ ಹತ್ತಿರದಿಂದ ನೋಡಿ ಅವ್ರ ಜೊತೆಗೆ ಫೋಟೋಗಳನ್ನು ತೆಗೆಸ್ಕೊಂಡು ಅದೇನೋ ವಿಶೇಷ. ಒಟ್ಟು ಅವರ ಚಿತ್ರಗಳು ಬಂದ್ರೆ ಅಂದ್ರೆ ಮೊದಲು ಹೋಗಿ ನೋಡ್ತಿದ್ರು. ಅದು ಕಾಲ್ನಡಿಗೆಯಿಂದ ನಾವು ಹೋಗಿ ನಡ್ಕೊಂಡು ಹೋಗಿ ನಡ್ಕೋತಾ ಬರ್ತಾಯಿದ್ರು. 15 15 20 ಕಿಲೋಮೀಟ್ರನ್ನ ಥಿಯೇಟ್ರಿಗೆ ಹೋಗಿ, ಅದು ಚಪ್ಪರದ ಥಿಯೇಟ್ರ್ ಅಂತ ಆಗಿನ ಕಾಲದಲ್ಲಿ, ಆ ಚಪ್ಪರದ ಥಿಯೇಟ್ರ್ಗಳಿಗೆ ಹೋಗಿ ಸಿನಿಮಾಗಳನ್ನು ನೋಡ್ಕೊಂಡು ಬರೋದು ಒಂದು ದೊಡ್ಡ ವಿಶೇಷ. ಅಂತಹ ಆ ವ್ಯಕ್ತಿಯ ಪರಿಚಯವನ್ನು ಮಾಡಿದ್ವಿ, ಅಂಥ ವ್ಯಕ್ತಿಯ ಕುಟುಂಬದ ಪರಿಚಯವನ್ನು ನಾವು ಇವತ್ತಿನ ದಿವಸ ಮಾಡಿದ್ವಿ ವೀಕ್ಷಕರೇ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಬದುಕಿನ ಕಥೆಗಳೊಂದಿಗೆ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.
ರುದ್ರೇಶ್ ಮಡಿವಾಳರ್ ಅಂತಂದು honnappa valmiki ಅವ್ರ ಬಗ್ಗೆ, ಹಿರೇವಂಕಲಕುಂಟದವರು. ಅವರು ಹಿಂದಕ್ಕೆ 1970 ಇಸ್ವಿಲಿಂತ ಪ್ರತಿಯೊಂದು ದಾಖಲೆಗಳು, ನಮ್ಮೂರಾಗ ಇಂಥ ಜಾತ್ರೆ, ಇಂಥವು ಕಾರಣ ಕಟ್ಟು, ಇಂಥ ಬೇಕಾದಿರಲಿ ಯಾವ ಇದನ್ನು ಅವ್ರ ಕಡೆ, ಹೊನ್ನಪ್ಪರ ಕಡೆ ಬಂದ್ರ ಪ್ರತಿಯೊಂದು ದಾಖಲೆಗಳನ್ನು ಸಿಗ್ತಾವ ಸರ್. honnappa valmiki ಅವರನ್ನ ಪ್ರತಿಯೊಂದು ಇಂಥ ಅಜ್ಜರ್ದು, ಇಂಥ ಅಜ್ಜರ್ ಇಂಥ ಇಷ್ಟನೇ ವಿಷಯ ಪಟ್ಟಾಭಿಷೇಕ ಮಾಡಿದ್ರೆ ಅಂಥ ದಾಖಲೆಗಳನ್ನು ಸಿಗ್ತಾವು. ಇಂಥ ಇಸ್ವ್ಯಾಗ ಇಂಥ ಜಾತ್ರೆ ಆಗೈತಪ್ಪ ಅಂದ್ರೆ ಅಂತ ಹಳೆ ದಾಖಲೆಗಳನ್ನು ಏನು ಇರ್ಲಾರ್ದು ಪ್ರತಿಯೊಂದು ನಮ್ಮ honnappa valmiki ಅವ್ರ ಮನೆಯಲ್ಲಿ ಸಿಗ್ತಾವ ಸರ್.
ರಾಜ್ಕುಮಾರ್ ಬಗ್ಗೆ ಹೇಳ್ರಿ.
ರಾಜ್ಕುಮಾರ್ ಬಗ್ಗೆ ಅಂದ್ರೆ ಪಟ್ಟ ಅಭಿಮಾನಿ ಸರ. ಇವ್ರದ್ದು ಏನಪ್ಪಾ ಅಂದ್ರೆ ಹುಟ್ಟಿದ ಹಬ್ಬಲಿಂದ ಹಿಡಿದು ಈಗ ಅವ್ರು ನಾಳೆ ಇದು ಅಕ್ಟೋಬರ್ ಪುಣ್ಯಸ್ಮರಣೆ, ಪುಣ್ಯಸ್ಮರಣೆನೂ ಮಾಡ್ತಾರೆ ಸರ್ ಇವರು. ಪ್ರತಿ ವರ್ಷನೂ ಪುಣ್ಯಸ್ಮರಣೆ ಮಾಡ್ಕೊಂಡ ಹೊಂಟಾರ ಸರ್ ಇವರು.
ಓಕೆ.